ಹಾಯ್ ನಮಸ್ಕಾರ, RB kitchen Kannada ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ವೆಜ್ ಸ್ಯಾಂಡ್ವಿಚ್ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ಏನೆಲ್ಲ ಬೇಕು ಸಾಮಾನು ಅಂತ ನೋಡ್ಕೊಳ್ಳೋಣ. ಇಲ್ಲಿ ನಾನು 2 ಸೌತೆಕಾಯಿ ತೊಗೊಂಡಿದ್ದೀನಿ, 2 ಟೊಮೆಟೊ, 1 ಈರುಳ್ಳಿ ತೊಗೊಂಡಿದ್ದೀನಿ. ಹಾಗಾಗಿ ಇದನ್ನೆಲ್ಲ ನಾನೀಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈ ಥರ ಸ್ಲೈಸಾಗಿ. ಹಾಗೆಯೇ ಒಂದೆರಡು ಬಟಾಟ ಕೂಡ ನಾನು ಬೇಯಿಸಿ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಸ್ಯಾಂಡ್ವಿಚ್ ಮಾಡೋಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಬ್ರೆಡ್ ತೊಗೊಂಡಿದ್ದೀನಿ, ಸ್ವಲ್ಪ ದೊಡ್ಡ ಸೈಜಸ್ ತೊಗೊಂಡಿದ್ದೀನಿ ನಾನಿಲ್ಲಿ. ಹಾಗೆಯೇ chaat masala, tomato sauce, green chutney, ಹಾಗೆಯೇ ಸೌತೆಕಾಯಿ, ಈರುಳ್ಳಿ, ಆಲೂಗೆಡ್ಡೆ, ಹಾಗೆಯೇ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಅಮೂಲ್ ಬಟರ್ ತೊಗೊಂಡಿದ್ದೀನಿ, ಚೀಸ್ ತೊಗೊಂಡಿದ್ದೀನಿ, ಹಾಗೆಯೇ ಸ್ವಲ್ಪ ಕರಿಮೆಣಸು ತೊಗೊಂಡಿದ್ದೀನಿ ಪುಡಿ ಮಾಡಿ. ಹಾಗೆಯೇ ನಾನಿಲ್ಲಿ ಒಂದು 4 ಪೀಸ್ ಬ್ರೆಡ್ಡನ್ನು ತೊಗೊಂಡು ಅದಕ್ಕೆ ಬಟರನ್ನು ಹಚ್ಕೋತಾ ಇದ್ದೀನಿ. ನೋಡಿ, ಈ ಥರ ಹಚ್ಕೋಬೇಕು. ಸ್ಯಾಂಡ್ವಿಚ್ ಅಂತೂ ಎಲ್ಲರಿಗೂ ಇಷ್ಟ ಆಗುತ್ತೆ, ಮಕ್ಕಳಿಗೆ ಕೂಡ. ಇದು ಟಿಫಿನ್ ಕೂಡ ನೀವು ಬೇಗನೆ ಮಾಡ್ಕೊಂಡು ಹಾಕೋಬೋದು, ಬೆಳಗಿಂದು ತಿಂಡಿ ಕೂಡ ಮಾಡ್ಕೋಬೋದು ನೀವು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ನಾನು ಬಟರ್ ಹಚ್ಕೊಂಡಾಯಿತು. ಈಗ ನಾನು 2 ಪೀಸ್ ಬ್ರೆಡ್ ಪೀಸಿಗೆ ಗ್ರೀನ್ ಚಟ್ನಿಯನ್ನು ಹಚ್ಕೋತಾ ಇದ್ದೀನಿ. ಹಾಗೆಯೇ ಇನ್ನೆರಡಕ್ಕೆ ನಾನು ಟೊಮೆಟೊ ಸಾಸನ್ನು ಹಚ್ಕೋತಾ ಇದ್ದೀನಿ. ನೋಡಿ, ಈಗ ಗ್ರೀನ್ ಚಟ್ನಿ ಆಮೇಲೆ ಟೊಮೆಟೊ ಸಾಸ್ ಹಚ್ಕೊಂಡಾಯಿತು. ಈಗ ನಾನು ಯಾವುದು ಗ್ರೀನ್ ಚಟ್ನಿ ಹಚ್ಕೊಂಡಿದ್ದೀನೋ ಬ್ರೆಡ್ಡಿಗೆ, ಅದಕ್ಕೆ ನಾನೀಗ ಸ್ಟಫಿಂಗನ್ನು ಮಾಡ್ತಾಯಿದ್ದೀನಿ. ಈಗ ನಾನು ಇದಕ್ಕೆ ಟೊಮೆಟೊ, ಈರುಳ್ಳಿ, ಹಾಗೆಯೇ ಸೌತೆಕಾಯಿ, ಹಾಗೆಯೇ ಆಲೂಗೆಡ್ಡೆ ಸ್ಲೈಸನ್ನು ಇಟ್ಕೊಂಡಿದ್ದೀನಿ. ಈಗ ನಾನು ಅದಕ್ಕೆ ಮೇಲಿಂದ ಸ್ವಲ್ಪ ಚಾಟ್ ಮಸಾಲ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಉಪ್ಪು ಕೂಡ ಹಾಕ್ಕೋತಾ ಇದ್ದೀನಿ. ಕೊನೆಗೆ ಇಲ್ಲಿ ನಾನು ಸ್ವಲ್ಪ ಕರಿಮೆಣಸಿನ ಪುಡಿಯನ್ನು ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಇಲ್ಲಿ ನಾನು ಇದಕ್ಕೆ ಚೀಸನ್ನು ಕೂಡ ಸ್ವಲ್ಪ ತುರಿದ್ಬಿಟ್ಟು ಹಾಕ್ಕೋತಾ ಇದ್ದೀನಿ. ಇದು ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ನೋಡಿ, ಈಗ ಸ್ಟಫಿಂಗ್ ಮಾಡಾಯಿತು. ಈಗ ಟೊಮೆಟೊ ಹಚ್ಚಿದ ಬ್ರೆಡ್ಡನ್ನು ಇದರ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ನಾವು ತವ ಮೇಲೆ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಈಗ ಇದ್ರ ಮೇಲೇನೂ ಸ್ವಲ್ಪ ನಾನು ಬಟರನ್ನು ಹಚ್ಕೋತಾ ಇದ್ದೀನಿ. ಬನ್ನಿ, ಈಗ ನಾನು ತವನ್ನು ಬಿಸಿಗಿಟ್ಕೊಂಡಿದ್ದೀನಿ ಇಲ್ಲಿ. ಈಗ ಸ್ವಲ್ಪ ಇದಕ್ಕೆ ಬಟರನ್ನು ಹಾಕ್ಕೊಂಡು ಈ ಥರ ಬ್ರೆಡ್ಡನ್ನು ಇಟ್ಕೊಂಡು ಈಗ ಚೆನ್ನಾಗಿ ಗರಿಗರಿ ಮಾಡ್ಕೋಬೇಕು. ಎರಡು ಸೈಡಾಗಿ ಮಗ್ಚಾಕೊಂಡು ಈ ಥರ ಗರಿಗರಿ ಮಾಡ್ಕೋಬೇಕು.
ಸ್ಯಾಂಡ್ವಿಚನ್ನು ನೀವು ಮನೆಯಲ್ಲೂ ಕೂಡ ಚೆನ್ನಾಗಿ ಹೋಟೆಲ್ ಥರನೇ ಮಾಡ್ಕೋಬೋದು, ತುಂಬಾ ಟೇಸ್ಟಿ ಆಗುತ್ತೆ. ಹಾಗೆಯೇ ಬೇಗ ಕೂಡ ಇದನ್ನು ಮಾಡ್ಕೋಬೋದು. ನೋಡಿ, ಈಗ ಚೆನ್ನಾಗಿ ಇದು ಗರಿ ಗರಿ ಆಗಿದೆ. ಈಗ ನಾನು ಇದನ್ನು ಒಂದು ಪ್ಲೇಟಿಗೆ ತೆಕ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಗರಿ ಗರಿಯಾದ ಸ್ಯಾಂಡ್ವಿಚ್ ಅಂತೂ ರೆಡಿಯಾಗಿದೆ. ಈಗ ನಾವು ಇದನ್ನು ತ್ರಿಕೋನಾಕಾರವಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ವೆಜ್ ಸ್ಯಾಂಡ್ವಿಚ್. ಈಗ ಇನ್ನೊಂದು ಸ್ಯಾಂಡ್ವಿಚನ್ನು ಕೂಡ ನಾನು ಕಟ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಸೂಪರಾಗಿ ಬಂದಿದೆ ಇದು ಕೂಡ ಸ್ಯಾಂಡ್ವಿಚ್. ಈಗ ನಾನು ಇದನ್ನು ಸರ್ವಿಂಗ್ ಪ್ಲೇಟ್ಗೆ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಇಟ್ಕೊಂಡು ಇದರ ಮೇಲೆ ಸ್ವಲ್ಪ ಚೀಸ್ ಹಾಕ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಗರಿ ಗರಿಯಾದ ವೆಜ್ ಸ್ಯಾಂಡ್ವಿಚ್ ರೆಡಿಯಾಗಿದೆ ಟೊಮೆಟೊ ಸಾಸ್ನೊಂದಿಗೆ ತಿನ್ನಲು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋದಿಂದ ಸಿಗ್ತೀನಿ. Take care, bye bye.